ಕೋಲಾರ ಜಿಲ್ಲೆ KGF ಮತ್ತು ಬಂಗಾರಪೇಟೆ ಮಧ್ಯದಲ್ಲಿ ಸುಮಾರು ಮುನ್ನೂರು ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಮಗೆ ಲ್ಯಾಂಡ್ ಅಲಾಟ್ ಆಗಿದೆ. ಲ್ಯಾಂಡ್ ಅಲಾಟ್ ಆಗಲಿಕ್ಕೆ ನಮ್ಮ KGF ಶಾಸಕರಾದ ರೂಪಕಲಾ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರ ಪ್ರಯತ್ನದಿಂದ ಆ ಜಾಗ ನಮ್ಗೆ ಸಿಕ್ಕಿದೆ. ರಿಂಗ್ ರೋಡ್ಗೆ ಭಾಳ ಹತ್ತಿರ ಇರುವಂಥದ್ದು, ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಈ ಜಾಗದಲ್ಲಿ ನಮ್ಮದು ಒಂದು ಡ್ರೀಮ್ ಪ್ರಾಜೆಕ್ಟ್. ಆ ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಕೆಲಸ ಸಿಗ್ತದೆ. ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ ನಾನು ಹೌಸಲ್ಲಿ ನಾನು ಆನ್ಸರ್ ಮಾಡಿದೆ, ಸಾವಿರಾರು ಕೋಟಿ ವೆಚ್ಚದಲ್ಲಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ಏನಂದರೆ ಇಲ್ಲಿ software, hardware park, software park, school, college, ಮತ್ತು ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ವಸತಿ ಸಮುಚ್ಚಯ, ಈ ಥರ ಬ್ಯಾಂಕ್ಸು ಎಲ್ಲನೂ ಏನೇನು ಒಂದು ಆಧುನಿಕ ನಗರದಲ್ಲಿ ಏನೇನು ಇರ್ತವೆ ಆ ಎಲ್ಲ ಫೆಸಿಲಿಟೀಸು ಈ ಜಾಗದಲ್ಲಿ ಮಾಡಬೇಕು ಅಂತ ಇವತ್ತು ಸರ್ಕಾರ ನಿರ್ಧಾರ ಮಾಡಿದೆ. ನಾನು ಇದು ಮೂರನೇ ಸಾರಿ ಬರ್ತಾ ಇರೋದು. ನಾನು ನಮ್ಮ ಶಾಸಕರುಗಳು ನಾವು ಮಾತಾಡಿದ್ವಿ. ಇದೊಂಥರ ಒಂಥರ ಇನ್ನೊಂದು ಆಲ್ಟರ್ನೇಟ್ ಬ್ಯಾಂಗ್ಳೂರ್ ಥರ. ಈಗ ಬ್ಯಾಂಗ್ಳೂರಲ್ಲಿ ಎಲ್ಸಿಟಾ ಅಂತ ಒಂದು ದೊಡ್ಡ ಕಂಪ್ನಿ ಇದೆ, ಅಲ್ಲಿ ಅವ್ರದ್ದೇ ಆದ ಫೆಸಿಲಿಟೀಸ್ ಒಳ್ಳೆ ಫಾರಿನ್ ಥರ ಇರ್ತದೆ. ಅದು ಇದು ನಮ್ಮ ಕನಸಿನ ಪ್ರಾಜೆಕ್ಟು. ಮತ್ತು ಈಗ ನಮಗೇನು ನಮಗೆ ಭಾಳ ಇಲ್ಲಿ ಪ್ಲಸ್ ಪಾಯಿಂಟ್ ಇರೋವಂಥದ್ದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಕೇವಲ ಒಂದು ಕಿಲೋಮೀಟ್ರ್ ದೂರದಲ್ಲಿ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಭಾಳ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ನಾವು ಮಾಡಬೇಕು. ಕೋಲಾರ ಮುಂಚೆ KGF ಏನು ಗೋಲ್ಡ್ ಮೈನು, ಗೋಲ್ಡ್ ಸಿಟಿ ಅಂತ ಏನು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿತ್ತು, ಅದನ್ನು ಉಳಿಸ್ಲಿಕ್ಕೆ ಇದೊಂದು ಪ್ರಾಜೆಕ್ಟ್ ಇವತ್ತು ಕಾರಣ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಏನು ಸ್ಥಳ ಗುರುತಿಸಿದ್ರ, ಏನು ಮಾಡಿದ್ರಿ?
ಇಲ್ಲ, ಸ್ಥಳ ಗುರುತಿಸಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಬಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು.
ವರ್ಷ ಆಯಿತು, ಒಂದು ವರ್ಷ ಆಯಿತು, ಒಂದು ವರ್ಷ.
ನಮ್ಮ ಒಂದು ವರ್ಷಕ್ಕೆ ಮುಂಚೆನೇ ನಮ್ಮ ಅರ್ಬನ್ ಡೆವಲಪ್ಮೆಂಟಿಗೆ ಬಂತು. ಮುಂಚೆ ಬಿ ಎಮ್ ಎಲ್ ಜಾಗ ಸಾವಿರ ಎಕರೆ, ಒಂಬೈನೂರು ಎಕರೆ ಅವ್ರು ವಾಪಸ್ ನಮಗೆ ಕೊಡಬೇಕಾಗಿತ್ತು. ಆರುನೂರು ಎಕರೆ, ಒಂಬೈನೂರ ತೊಂಬತ್ತೊಂಬತ್ತು ಎಕರೆ ಕೆ ಐ ಡಿ ಬಿಗೆ ಒಂದು ಸಿಕ್ಸ್ ಏಯ್ಟಿ ಏಯ್ಟು ಮತ್ತು ನಮಗೊಂದು ಮುನ್ನೂರು, ಒಟ್ಟಾರೆ ಸಾವಿರ ಎಕರೆ ಇತ್ತು.
ಒಂಬೈನೂರ ತೊಂಬತ್ತೇಳು ಎಕರೆ, ಸಿಕ್ಸ್ ಏಯ್ಟಿ ಏಯ್ಟ್.
ಅದರಲ್ಲಿ ನಾವಿಬ್ಬರು ಹಂಚ್ಕೊಂಡಿದ್ದೀವಿ. ಈ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ನಂದು, ರೂಪಂದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣಂದು, ನಮ್ಮದೆಲ್ಲ ಇದು ಕನಸಿನ ಒಂದು ಪ್ರಾಜೆಕ್ಟ್. ಈ ಕನಸಿನ ಪ್ರಾಜೆಕ್ಟ್ ನಾನು ನಿನ್ನೆ ಹೌಸಲ್ಲಿ ಹೇಳಿದ್ದೀನಿ, ಒಂದು ವರ್ಷದಲ್ಲಿ ಈ ಎಲ್ಲ ಪಿ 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 ಮಾಡಲ್ ಮಾಡೋದು.
ಸರ್, ಯಾವಾಗ ಸ್ಟಾರ್ಟ್ ಆಗ್ಬೋದು, ಏನು?
ಯಾಕಂದರೆ ಸರ್ಕಾರದಲ್ಲಿ ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಇದಕ್ಕೆ. ಪಿ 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 ಮಾಡಲ್ ಭಾಳ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡಿ ಒಂದು ರಸ್ತೆ ಮಾಡಿದ ತಕ್ಷಣ ಯಾರು ಬೇಕೋ ಬರ್ತಾರೆ, ಫಾರಿನ್ ಕಂಪ್ನೀಸ್ ಬರ್ತದೆ, ಎಲ್ಲರೂ
ಸರ್, ಕೋಲಾರ ಜಿಲ್ಲೆಗೆ ಎಲ್ಲ ಪಿ ಪಿ
ಅಲ್ಲ ಸರ್, ಎಲ್ಲ ಪಿ ಪಿ ಪಿ
ಬರ್ತದೆ.
ಎಲ್ಲ ಎಲ್ಲ ಪಿ ಪಿ ಪಿನೇ ತುಮಕೂರಲ್ಲಿ ಆಗೋಯ್ತು.
ಆಗೋಯ್ತಲ್ಲ ಸರ್? ಯಾಕೆಂದ್ರೆ ಮೆಡಿಕಲ್ ಕಾಲೇಜು ಪಿ ಪಿ
ಮತ್ತೆ ಮಾರ್ಕೆಟ್ ಅದು ಪಿ ಪಿ ಪಿ
ನೋಡ್ರಿ, ಈಗ ಒಂದು ಹೇಳ್ತೀನಿ ಕೇಳಿ. ಪಿ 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 ಮಾಡ್ಲಂದ್ರೆ ತಾವು ಯಾರು ದಯವಿಟ್ಟು ಇದನ್ನು ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಟೋಲ್ಸ್ ಇದೆಯಲ್ಲ, ಏರ್ಪೋರ್ಟ್ ಇದೆಯಲ್ಲ, ಯಾವ ಮಾಡಲಲ್ಲಿ ಮಾಡಿರೋದು?
Sir, P P ಪಿನೇ sir ನಮ್ಮ.
It's A P P P model. P P P ಮಾಡಲು ಅನ್ನೋದು ಅತ್ಯಂತ ಯಶಸ್ವಿ ಆ, ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿರುವಂಥ ಎಲ್ಲ ಈಗ ಹೊಸಕೋಟೆ ರೋಡ್ ಬರ್ತೀವಲ್ಲ, ಎಂಥದ್ದು?
ಇಲ್ಲ ಸರ್, Sir, medical ಕಾಲೇಜಿಗೆ ನಮ್ಮ ಜಿಲ್ಲೆ ಇಲ್ಲ ಸರ್, ಒಂದು ಇಲ್ಲ ಸರ್ ಇದುವರೆಗೂ.
P P P model. ಕಾಲೇಜಸ್ ಯಾಕೆ? A P M C market ಮಾಡ ಯಾವುದು ಇಲ್ಲ ಅಂತ ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಇತ್ತಾ? The first time we are doing. ಅದೇ ಥರ ಒಂದು ಹೊಸ ಹೊಸದು ನಾವು ಕಂಡುಹಿಡಿಬೇಕಲ್ಲ. ಸರ್ಕಾರದಲ್ಲಿ ಹಣ ಬರೋ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ದುಡ್ಡು ಕೊಡಬೇಕು, ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಅದ್ರ ಬದಲು ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದರೆ ನಮ್ಮ ಜನಗಳಿಗೆ ಕೆಲಸ ಸಿಗ್ತದೆ, ಆರ್ಥಿಕವಾಗಿ ಕೆಲಸ ಆಗ್ತದೆ.
ಇಲ್ಲ, ಜನಗಳಿಗೆ ಶುಲ್ಕ ಶುಲ್ಕ ಜಾಸ್ತಿ ಮಾಡ್ಬೋದು ಅಂತ ಆತಂಕ.
ಯಾವ ಶುಲ್ಕನೂ ಜಾಸ್ತಿ ಆಗಲ್ಲ. ಪಿ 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 ಮಾಡಲಲ್ಲಿ ಇಲ್ಲಿ ಕೆಲಸ ಕೊಟ್ಟರೆ,
ನ್ಯಾಷನಲ್ ಹೈವೇ, ಏರ್ಪೋರ್ಟ್ ಎಲ್ಲಾನು.
ಕೆಲಸ ಸಿಕ್ಕಿದ್ರೆ ಏನು?
ಬಿಜೆಪಿಗೆ ನೀವು ವಿರೋಧ ಮಾಡಿದ್ರಿ, ನೀವು ಮಾಡ್ತಾ ಇದ್ರಲ್ಲ ಸರ್.
ನಾನು ಯಾವುದು ವಿರೋಧ ಮಾಡಿಲ್ಲಪ್ಪ.
ಖಾಸಗಿತನಕ್ಕೆ ನೀವು ವಿರೋಧ ಮಾಡಿದ್ರಿ.
ಯಾವುದು ರೇ ಕಟ್ಟಿರೋದು ಕೊಡಬೇಡ್ರಿ ಅಂತ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು. Don't don't interpret. ನೀವು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಖಾಸಗಿತನ ಅಂದರೆ ನಾವು ಕಟ್ಟಿ ಮನ್ನ ನೆಹರು ಕಾಲದಿಂದ, ಇಂದ್ರಮ್ಮನ ಕಾಲದಿಂದ ಕಟ್ಟಿರುವಂಥ ಬಿಲ್ಡಿಂಗ್ಗಳು ತಗೊಂಡೋಗಿ, ಏರ್ಪೋರ್ಟ್ಗಳು ಕಟ್ಕೊಂಡೋಗಿ ಯಾರೋ ಪ್ರೈವೇಟನ್ನು ಕೊಡೋಕೆ ನಮ್ಮ ವಿರೋಧ. ಫಸ್ಟು ಸ್ಟಾರ್ಟಿಂಗ್ ದುಡ್ಡು ಹಾಕಿ ಆ, ಕಟ್ಟೋದು ಪ್ರೈವೇಟನ್ನು, ಅದನ್ನು ಸಪೋರ್ಟ್ ಮಾಡಬೇಕು ನೀವು. ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡುವಂಥದ್ದಲ್ಲ. ಸರಿಯಾಗಿ ಯೋಚನೆ ಮಾಡ್ಬೇಕು. ತಾವೆಲ್ಲ ಬುದ್ಧಿವಂತರಿದ್ದೀರಿ, ತಾವೆಲ್ಲ ದು ಬುದ್ಧಿವಂತರಿದ್ದೀರಿ. ಕಟ್ಟಿರುವಂಥ ಕಟ್ಟಡಗಳನ್ನ ಯಾರಿಗೋ ಮಾರೋದು, ಯಾರಿಗೋ ಲೀಸು ಕೊಡೋದು ಅದು ಬೇರೆ, ದುಡ್ಡಾಕಿ ಕಟ್ಟುವಂಥದ್ದು ಬೇರೆ. ಸರ್ಕಾರದ್ದು ನಾವು ಜಮೀನು ಕೊಡೋದು ಅಷ್ಟೇ ಕೆಲಸ. ಇದೆಲ್ಲ ದುಡ್ಡು ಇನ್ವೆಸ್ಟ್ ಮಾಡೋದು ಪ್ರೈವೇಟು, ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲು.
ಅವರು ಮೂವತ್ತರಿಂದ ಐವತ್ತು ವರ್ಷ ಆ ಜಾಗದಲ್ಲಿ ಬಂಡವಾಳ ಹಾಕಿದ್ಮೇಲೆ ಯಾವುದೇ ಒಂದು ಪಿ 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 ಮಾಡೆಲ್ ಅಲ್ಲಿ ಪ್ರಾಜೆಕ್ಟ್ಸ್ ಏನಾದರೂ ಬಂದಾಗ ಮೂವತ್ತು ವರ್ಷದ ಮೇಲೆ ಅಥವಾ ಮೂವತ್ತೈದು ವರ್ಷದ ಮೇಲೆ ಸರ್ಕಾರ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ.
ನೋಡಿ, ಬಂಡವಾಳ ಹೇಳಮ್ಮ.
ಅದಾದ್ಮೇಲೆ ಅವ್ರು ಸರ್ಕಾರದ ಸೌ ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರು ವಾಪಸ್ ಹೋಗ್ಬೇಕು.
ಇನ್ನೊಂದು ರಿನ್ಯೂವಲ್ ಸಿಗ್ಬೋದು, ಅದಾದ್ಮೇಲೆ ವಾಪಸ್ ಕೊಡ್ಬೇಕಾಗ್ತದೆ ಅಷ್ಟೇ. ಇವನ್ ಮೆಡಿಕಲ್ ಕಾಲೇಜು ಅದೇ ಥರನೇ
ಇವಾಗ ಹೇಗೆ ಟೋಲ್ಸ್ ಎಲ್ಲ ಸರ್ಕಾರ ನ್ಯಾಷನಲ್ ಹೈವೇ ಟೋಲ್ಸ್ ಎಲ್ಲ ಆ, ಅವರಿಗೆ ಕೊಟ್ಟಿರ್ತಾರೆ, ಅದಾದ್ಮೇಲೆ ಅವ್ರು ಸರ್ಕಾರಕ್ಕೆ ಸರ್ಕಾರದ ಹದ್ದುಬಸ್ತಿಗೆ ವಾಪಸ್ ಕೊಡ್ಬೇಕಾಗಿರುತ್ತೆ. ಅದೇ ಅಗ್ರಿಮೆಂಟೇ ಆ ಥರ ಆಗಿರುವಂಥದ್ದು ಈಗೂ ಕೂಡ.
ಎಕ್ಸಾಕ್ಟ್. ಈಗ ಬೆಂಗಳೂರು ಏರ್ಪೋರ್ಟು ಬಿಟ್ಬಿಡಿ, ಈಗ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮಗೇನು ಇಲ್ಲಿ ಕೋಲಾರ ಜನತೆಗೆ, ಓದ್ಕೊಂಡಿರೋರಿಗೆ, ಅನ್ಸ್ಕಿಲ್ಡು, ಸ್ಕಿಲ್ಡು, ಯಾರು ಓದ್ಕೊಂಡಿರೋ ವಿದ್ಯಾವಂತರಿಗೆ ಕೆಲಸ ಸಿಗಬೇಕು, ಸರ್ಕಾರಕ್ಕೂ ಲಾಭ ಬರಬೇಕು.
ವಿದ್ಯಾವಂತರಿಗೆ
ಈ ಜಾಗ ನೋಡಿದ್ರಲ್ಲ ನೀವೇ, ಇದು ವೇಸ್ಟಾಗಿ ಇದೆ. ಈ ಜಾಗನ, ಈ ಬರಡು ಭೂಮಿ ಥರ ಇರುವಂಥ ಜಾಗನ ಅತ್ಯಂತ ಫಲಯುಕ್ತ ಜಾಗ ಮಾಡೋದು ಅನ್ನೋದೇ ಉದ್ದೇಶ.
ಸಂಪದ್ಭರಿತ ಸಂಪದ್ಭರಿತ.
ಸಂಪದ್ಭರಿತ, ಎಕ್ಸಾಕ್ಟ್ ವರ್ಡು ಸಂಪದ್ಭರಿತ. ಸಂಪತ್ತು ಅಂದರೆ ದುಡ್ಡು. ಜನಗಳಿಗೂ ದುಡ್ಡು ಬರಬೇಕು, ಸರ್ಕಾರಕ್ಕೂ ದುಡ್ಡು ಬರಬೇಕು. ಇಲ್ಲಿ ಬಂದರೆ ಈ ಚಿತ್ರಣನೇ ಚೇಂಜ್ ಇರಬೇಕು. ಆ ಥರ ಒಂದು ಸಂಪದ್ಭರಿತ ಜಾಗ ಮಾಡೋದೇ ನಮ್ಮೆಲ್ಲರ ಉದ್ದೇಶ. ಎಷ್ಟು ಸಾವಿರ ಎಷ್ಟು ಸಾವಿರ ಕೋಟಿ ಪ್ರಾಜೆಕ್ಟ್ ಅಂತ ಇನ್ನೂ ಕರೆಕ್ಟಾಗಿ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಹೇಳ್ತಾವ್ರ ತಡ್ರಿಯಪ್ಪ.
ನಾವು ಡಿ ಪಿ ಆರ್ ಮಾಡಿದ್ಮೇಲೆ ಇಲ್ಲಿ ಏನೇನು ಪ್ರಾಜೆಕ್ಟ್ ಬರ್ತದೆ, ಎಷ್ಟು ಖರ್ಚಾಗ್ತದೆ, ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿನೇ. ಕೋಲಾರದವ್ರು ನಿಮಗೆ ತಾನೇ ನಾನು ಹೇಳ್ಬೇಕು. ನಾನು ನಿಮ್ಮ ಡಿಸ್ಟ್ರಿಕ್ಟ್ ಮಂತ್ರಿ ನಾನು.
ಡಿ ಪಿ ಆರ್ ಮಾಡ್ಲಿಕ್ಕೆ
ಡಿ ಪಿ ಆರ್ ಮಾಡಿಬಿಟ್ಟು ರೂಪಾ ರೂಪಾ ಮತ್ತು ನಾರಾಯಣ ಸ್ವಾಮಿ ಇವರಿಬ್ಬರ ಜೊತೆ ನಾನು ಕೂತ್ಕೊಂಡು ಯಾವ ಥರ ನಾವು ಇದನ್ನ ಮುಂದುವರಿಬೇಕು ಅಂತೇಳಿ ಇವ್ರ ಜೊತೆ ಫಸ್ಟ್ ಮೀಟಿಂಗ್ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳನ್ನ ಕರೆದು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೀವಿ.
ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಮೊದಲನೇ ಪ್ರಾಜೆಕ್ಟ್ ಮಾಡ್ತಾ ಇದಾರೆ.
ಇದೇ ಜಾಗ.
ರೋಡ್ ಬರಬೇಕು ಅಂತ ಹೇಳಿದ್ರೆ
ಅಲ್ಲ, ಈಗ ನಾನು ಎರಡೂ ಕಡೆ ರಸ್ತೆ ಆಗಲ್ಲ. ರಿಂಗ್ ರೋಡ್ ಈಗ ನಮ್ಮ ಎಕ್ಸ್ಪ್ರೆಸ್ ವೇ ಇದೆಯಲ್ಲ, ಎಕ್ಸ್ಪ್ರೆಸ್ ವೇ ಇಂದ ಒಂದ್ ದಾರಿ, ಮತ್ತೆ ಬಂಗಾರಪೇಟೆ ಕೆ ಜಿ ಎಫ್ ಒಂದು ದಾರಿ ಇದೆಯಲ್ಲ ಈಗ ಆಲ್ರೆಡಿ, ಅದ್ರಲ್ಲಿ ಒಂದು ದಾರಿ, ಎರಡು ದಾರಿನೂ ಮಾಡ್ತೀನಿ ಈಗ ಮಾಡ್ತೀನಿ.
ಮಧ್ಯದಲ್ಲಿ ಹೈವೇ
ದಾರಿ ಮಾಡಬೇಕು.
ಮಾಡ್ತೀವಿ.
ದಾರಿ ಮಾಡಿದ್ರೆ ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಆಗೋದು.
ಸಮಸ್ಯೆ ಇಲ್ಲ ಬಿಡು.
ಒಂದ್ ಕಿಲೋಮೀಟರ್ ಹತ್ರ ಇದೆ ಯಾವುದು ನಮ್ಮ ಎಕ್ಸ್ಪ್ರೆಸ್ ವೇಗೆ ಇದು ಯಾವ- ಇಲ್ಲ ಇಲ್ಲ.
ಏ, ಇಲ್ಲ ಬಿಡ.
Only one kilometre. No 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 ನಾವು ಕನೆಕ್ಟಿವಿಟಿ ಮಾಡ್ತೀವಪ್ಪ, ಅದಕ್ಕೆ ತಾನೇ ಬಂದಿರೋದು.
ದಾರಿ ಮಾಡಿದ್ದಾರೆ. ರೆವಿನ್ಯೂ ಅವ್ರು ದಾರಿ
ಒಂದೇ ಕಿಲೋಮೀಟರ್. ಎಲ್ಲಿ ನಮ್ಮ ಇವರು ಕಮಿಷನರು? ಒಂದೇ ಒಂದೇ ಕಿಲೋಮೀಟರ್ ಸೈಟಿಂದ.